Hello friends, welcome to our YouTube channel. ನೋಡಿ, ಒಳ ಮೀಸಲಾತಿ ಈ ವಿಷಯ ಇನ್ನೂ ಕೂಡ ಕಂಪ್ಲೀಟ್ ಆಗಿ ಮುಗಿದಿಲ್ಲ. ಅಲೆಮಾರಿ ಸಮುದಾಯಗಳು ನಮಗೆ ಈ ಒಂದು ಒಳ ಮೀಸಲಾತಿ ಒಳಗಡೆ ಹೆಚ್ಚಿಗೆ ಪಾಲು ಬೇಕಾಗಿತ್ತು, ಆ ಪಾಲನ್ನು ಕೊಟ್ಟಿಲ್ಲ ಅಂತ ಹೇಳೋದಷ್ಟೇ ಅಲ್ಲ, ಅಲೆಮಾರಿಗಳ ಪ್ರತ್ಯೇಕ ಮೀಸಲಾತಿ ಹೋರಾಟ ಸಮಿತಿ ಒಂದನ್ನು ಫಾರ್ಮ್ ಮಾಡಿದ್ದಾರೆ ಮತ್ತು ಇವರು ಈವನ್ ಕಾನೂನಿನ ಹೋರಾಟವನ್ನು ಕೂಡ ಮುಂದುವರಿಸಲಿಕ್ಕೆ ವಿಚಾರ ಮಾಡ್ತಿದ್ದಾರೆ. ಒಳ ಮೀಸಲಾತಿ SC ಸಮುದಾಯದಲ್ಲಿ, ಶೆಡ್ಯೂಲ್ಡ್ ಕಾಸ್ಟ್ ಸಮುದಾಯದಲ್ಲಿ ಇರುವಂಥ 101 ಉಪಜಾತಿಗಳಿಗೆ ಸಾಮಾಜಿಕ ನ್ಯಾಯ ದೊರೆಯಬೇಕು ಮತ್ತು 101 ಉಪಜಾತಿಗಳಲ್ಲಿ ಯಾವ ಜಾತಿಗಳಿಗೆ ಇನ್ನೂ ಆದರೂ ಕೂಡ ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಅವಕಾಶಗಳು ದೊರೆತಿಲ್ಲ, ಅವರಿಗೆ ಅವಕಾಶಗಳನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಒಳ ಮೀಸಲಾತಿಯನ್ನು ಜಾರಿಗೆ ತರಲಾಗಿತ್ತು. ಈ ವಿಷಯಕ್ಕಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ್ ಆಯೋಗವನ್ನು ಕೂಡ ರಚನೆ ಮಾಡಿತ್ತು. ನಾಗಮೋಹನ್ ದಾಸ್ ಆಯೋಗ ಒಳ ಮೀಸಲಾತಿಯನ್ನು ಜಾತಿ ಮತ್ತು ಹಿಂದುಳಿದಿರುವಿಕೆಯ ಆಧಾರದ ಮೇಲೆ A, B, C, D, E ಅನ್ನುವಂಥ ಈ 5 ಡಿಮಾರ್ಕೇಶನನ್ನು ಮಾಡಿತ್ತು. ರಾಜ್ಯ ಸರ್ಕಾರ ಇದನ್ನು ತೆಗೆದು A, B, C 3 ಡಿಮಾರ್ಕೇಶನನ್ನು ಮಾಡಿದೆ. ಅದರೊಳಗೂ ಬಲ ಸಮುದಾಯಗಳಿಗೆ 6%, ಎಡ ಸಮುದಾಯಗಳಿಗೆ 6%, ಇನ್ನು ಸ್ಪರ್ಶ ಜಾತಿಗಳಿಗೆ 5% ಅಂತ ಹೇಳಿ ಇರುವಂಥ 17% ಮೀಸಲಾತಿಯನ್ನು ನೀಡಿದ್ದಾರೆ. ಆದರೆ ಇಲ್ಲಿ ಈ ಒಂದು ನಾಗಮೋಹನ್ ದಾಸ್ ಸಮಿತಿ ಏನು ಹೇಳಿತ್ತು ಅಂದರೆ, ಈ ಒಂದು ಅಲೆಮಾರಿಗಳಿಗೆ 1% ಸಪ್ರೇಟಾಗಿ ಮೀಸಲಾತಿಯನ್ನು ನೀಡಬೇಕು. 49 ಅತಿ ಹಿಂದುಳಿದ ಸಮುದಾಯಗಳು ಈ ಸೂಕ್ಷ್ಮ ಸಮುದಾಯ, ಅತಿ ಸೂಕ್ಷ್ಮ ಸಮುದಾಯಗಳಂತ ಹೇಳಿ ಇವರಿಗೆ ನೀಡಬೇಕು ಅಂತ ಕೂಡ ಹೇಳಿದರು. ಆಮೇಲೆ ನೋಡಿ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣದಲ್ಲಿ ನೀಡಿರುವಂಥ ಈ ಒಳ ಮೀಸಲಾತಿಯನ್ನು ನೋಡಿರ್ಬೋದು ಅಥವಾ ಮೀಸಲಾತಿಯನ್ನು ನಾವು ನೋಡಿದರೂ ಕೂಡ ಇಲ್ಲಿ ಈ ಒಂದು ಅಲೆಮಾರಿ ಸಮುದಾಯಗಳಿಗೆ ಸಪ್ರೇಟಾಗಿ 1% ಮೀಸಲಾತಿಯನ್ನು ನೀಡಿದ್ದಾರೆ. ಅದನ್ನೇ ಕರ್ನಾಟಕದೊಳಗೂ ಕೂಡ ಅಪ್ಲೈ ಮಾಡಬೇಕು ಅಂತ ಕೂಡ ಇವರು ಒತ್ತಾಯ ಇದೆ. ಸೊ ಆದ್ದರಿಂದ ಇವರು ಸರ್ಕಾರದ ಮೇಲೆ ಆಮೇಲೆ ಕೇಂದ್ರದ ನಾಯಕರ ಮೇಲೆ ಒತ್ತಡ ತರ್ತೀವಿ. ಯಾವುದೇ ಕಾರಣಕ್ಕೂ ಶಿಕ್ಷಣ ಮತ್ತು ಈ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ಅಲೆಮಾರಿಗಳಿಗೆ ಮೋಸ ಆಗಬಾರ್ದು. ಒಂದನೇದು, ಅಲೆಮಾರಿಗಳ ಡೇಟಾ ದತ್ತಾಂಶವನ್ನು ಸರಿಯಾಗಿ ಸಂಗ್ರಹ ಮಾಡಿಲ್ಲ, ಅವರು ಸಂಗ್ರಹ ಮಾಡೋಕ್ಕೆ ಸಿಗುವುದೂ ಇಲ್ಲ, ಯಾಕಂದರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಿರ್ತಾರೆ. ಸೊ ಅಂಥವ್ರನ್ನ ಭಾರತಕ್ಕೆ ಸ್ವತಂತ್ರ ಬಂದಾಗಿಂದ ಯಾರನ್ನಾದರೂ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂದರೆ ಒಂದು ಆದಿವಾಸಿಗಳು, ಇನ್ನೊಂದು ಅಲೆಮಾರಿಗಳು. ಸೊ ಆದ್ದರಿಂದ ಸಾಮಾಜಿಕ ನ್ಯಾಯ ಯಾವಾಗ ಸಿಗಲಿಕ್ಕೆ ಸಾಧ್ಯ ಅಂದರೆ ಯಾವ ದಿನ ಅಲೆಮಾರಿಗಳಿಗೆ ಸೌಲಭ್ಯ ಸಿಗುತ್ತೆ, ಯಾವ ದಿನ ಅಲೆಮಾರಿಗಳು ಶಿಕ್ಷಿತರಾಗ್ತಾರೆ, ಯಾವ ದಿನ ಅಲೆಮಾರಿಗಳು ಹೆಚ್ಚು ಉದ್ಯೋಗ ಅವಕಾಶಗಳಲ್ಲಿ ಅವಕಾಶಗಳನ್ನ ಪಡಿತಾರೆ, ಅವತ್ತು ಅದು ಸಾಮಾಜಿಕ ನ್ಯಾಯಕ್ಕೆ ಒಂದು ಸರಿಯಾದಂಥ ಅರ್ಥ ಬರ್ತದೆ ಅನ್ನೋದು ಇವರ ವಾದವಾಗಿದೆ. ಇಲ್ಲಿ ಒಂದು ಸಜೆಷನ್ ಕೂಡ ಮಾಡಿದ್ದಾರೆ ಇವರು. ಇವತ್ತು 17% ಇರುವಂಥ ಮೀಸಲಾತಿಯನ್ನು ಸರ್ಕಾರ ಬಲ ಸಮುದಾಯಗಳಿಗೆ 6, ಎಡ ಸಮುದಾಯಗಳಿಗೆ 6 ಮತ್ತು ಈ ಸ್ಪರ್ಶ ಜಾತಿಗಳಿಗೆ 5% ಅಂತ ಮಾಡಿದಾರಲ್ವ. ಇದ್ರ ಬದಲಿ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ ಬಲ ಸಮುದಾಯಗಳಿಗೆ 5.5%, ಎಡ ಸಮುದಾಯಗಳಿಗೆ 5.5%, ಅಂದರೆ ಇಲ್ಲಿಗೆ 11% ಮೀಸಲಾತಿ ಮುಗೀತು. ಇನ್ನು ಸ್ಪರ್ಶ ಜಾತಿ ಅಂತ 5% ಏನು ಕೊಟ್ಟಿದ್ದಾರೆ, ಓಕೆ ಫೈನ್, 16%ಗೆ ರೀಚ್ ಆಯಿತು. ಇನ್ನೂ 1% ಉಳಿತಲ್ವಾ. ಸೊ ಅದನ್ನು ಹಿಂದುಳಿದಿರುವಂಥ ಅಲೆಮಾರಿ ಸಮುದಾಯಗಳಿಗೆ ಅಂತ ಸಪ್ರೇಟಾಗಿ ನೀಡಬೇಕು ಅಂತ ಹೇಳಿಬಿಟ್ಟು ವಾದ ಇದೆ. ಇದನ್ನು ಈ ಒಂದು ಸಮಿತಿ ಒಳಗೂ ಕೂಡ ಬಹುತೇಕರು ಒಪ್ಕೊಂಡಿದ್ದಾರೆ. ಎಸ್, ಈ ಥರ 1% ಸಪ್ರೇಟಾಗಿ ಅಲೆಮಾರಿ ಸಮುದಾಯಗಳಿಗೆ ನೀಡಿದರೆ ಮಾತ್ರ ಅವಾಗ ಅವರು ಸಂಭ್ರಮಿಸಲಿಕ್ಕೆ ಸಾಧ್ಯ, ಒಳ ಮೀಸಲಾತಿಯನ್ನು ಕೊಟ್ಟಿರುವಂಥ ಉದ್ದೇಶ ಪೂರ್ಣ ಆಗ್ತದೆ ಅಂತ ಹೇಳ್ತಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನು ಅಂದರೆ, ಇಲ್ಲಿ ಯಾರೂ ಕೂಡ ಕೆನೆ ಪದರದ ಬಗ್ಗೆ ಮಾತಾಡ್ತಾ ಇಲ್ಲ. ನಾಗಮೋಹನ್ ಸಮಿತಿ ಕೂಡ ಹೇಳಿಲ್ಲ, ಇವನ್ ಸರ್ಕಾರ 6, 6, 5% ಮೀಸಲಾತಿ ಏನು ಹೇಳಿದ್ಲ ಅಲ್ಲೂ ಕೂಡ ಕೆನೆ ಪದರವನ್ನು ಇದಕ್ಕೆ ಅಪ್ಲೈ ಮಾಡ್ತೀವಿ ಅಂತ ಹೇಳಿಲ್ಲ. ಯಾವ ಸಮುದಾಯಗಳಿಗೆ 5%, 6% ಮೀಸಲಾತಿಯನ್ನು ಇವ್ರು ಕೊಟ್ಟಿದ್ದಾರೆ, ಅದೇ ಸಮುದಾಯದೊಳಗೆ ಯಾರ್ದು ಈ ಒಂದು ಫ್ಯಾಮಿಲಿ ಇನ್ಕಮ್, ಓಕೆ, ಕುಟುಂಬದ ಆದಾಯ 8 ಲಕ್ಷಕ್ಕಿಂತ ಮೇಲೆ ಇದೆಯೋ ಅವರಿಗೆ ಮೀಸಲಾತಿ ಅನ್ವಯಿಸುವುದಿಲ್ಲ ಅನ್ನುವಂಥ ನಿಯಮವನ್ನು ಈಗಲೇ ಜಾರಿಗೆ ತಂದುಬಿಟ್ರೆ I think ಮತ್ತಷ್ಟು ಸಾಮಾಜಿಕ ನ್ಯಾಯವನ್ನು ನಮ್ಮ ಸಮಾಜದೊಳಗೆ ಇವ್ರಿಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಕ್ರಿಮಿ ಲೇಯರ್ ಆರ್ ಕೆನೆ ಪದರ ಈ ಒಂದು ನಿಯಮವನ್ನು ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ನೀವು ಒಳ ಮೀಸಲಾತಿಯನ್ನು ತರೋದಾದರೆ ಅದ್ರ ಜೊತೆಗೆ ಕ್ರಿಮಿ ಲೇಯರ್ ಅಂದರೆ ಈ ಕೆನೆ ಪದರ ನಿಯಮವನ್ನು ಕೂಡ ಜಾರಿಗೆ ತಗೊಂಬ ಅಂತ ಹೇಳಿದ್ದಾರೆ. ಯಾಕೆ ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ? ನಿಮ್ಮ ಅನಿಸಿಕೆ ಏನು ಇದರ ಬಗ್ಗೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ guys. Thank you so much for watching the video.